ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ GTV Kannada news. ನಾನು ಲಕ್ಷ್ಮೀ ಬಿರಾದಾರ್. ಗಿರಿನಗರಿಗಿಲ್ಲ ಎರಡನೇ ದಿನದ ಬಂದ್ ಎಫೆಕ್ಟ್. ಭಾರತ ಬಂದ್ ಎರಡನೇ ದಿನಕ್ಕೆ ಕಾಲಿಟ್ಟಿದ್ದು ಗಿರಿನಗರ್ ಯಾದಗಿರಿಗೆ ಯಾವುದೇ ಎಫೆಕ್ಟ್ ಕಂಡು ಬಂದಿಲ್ಲ. ಎಂದಿನಂತೆ ಜನಜಂಗುಳಿ, ಕೆಎಸ್ಆರ್ಟಿಸಿ ಸೇರಿದಂತೆ ಖಾಸಗಿ ವಾಹನಗಳು ಕೂಡ ಬೆಳಿಗ್ಗೆಯಿಂದ ಬಸ್ ಸಂಚಾರ ಪ್ರಾರಂಭವಾಗಿತ್ತು. ಶಾಲಾ ಕಾಲೇಜುಗಳು ಎಂದಿನಂತೆ ದಿನಚರಿಯಲ್ಲಿ ತೊಡಗಿವೆ. ಇನ್ನು ವಿಜಯಪುರದಲ್ಲಿ ಭಾರತ್ ಬಂದ್ ಪ್ರಯುಕ್ತ ಪೋಸ್ಟ್ ಆಫೀಸ್ನಲ್ಲಿ ಹಲವು ಬೇಡಿಕೆಗಾಗಿ ಪ್ರತಿಭಟನೆ ನಡೆಸಲಾಯಿತು.
ಜಿಂದಾಬಾದ್ ಜಿಂದಾಬಾದ್, ಮಾಂಗೆ ಪೂರಿ ಕರೋ. ಸ್ನೇಹಿತರೆ, ಇವತ್ತಿಗೆ ಎರಡನೇ ದಿವಸ ನಮ್ಮ ಮುಷ್ಕರ.
ಇಬ್ರಾಹಿಂ ಬೆದರ್ಕುಂದಿ ಅಂತ National Postal Federation Employees divisional ಸೆಕ್ರೆಟರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ದಿನಾಂಕ ಅಂದರೆ ನಿನ್ನೆ ಮತ್ತು ಇವತ್ತು 2 ದಿನಗಳ ರಾಷ್ಟ್ರವ್ಯಾಪಿ ಮುಷ್ಕರವನ್ನು ಅಂಚೆ ಕಚೇರಿಗಳ ಅಂಚೆ ಇಲಾಖೆಯ ಒಕ್ಕೂಟ ಹಾಗೂ National Federation of Postal Employees ಮತ್ತು FNPO ಜಂಟಿ ಅಂದರೆ JCA Joint Council of Action ಅಡಿಯಲ್ಲಿ ನಾವು 2 ದಿನಗಳ ರಾಷ್ಟ್ರವ್ಯಾಪಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ರಾಷ್ಟ್ರವ್ಯಾಪಿ ಮುಷ್ಕರ ಈ 2 ದಿನಗಳ ಸಾಂಕೇತಿಕವಾಗಿದ್ದು, ಇದರಲ್ಲಿ ಯಾವುದೇ ರೀತಿಯ ನಮಗೆ ನಮ್ಮ ಬೇಡಿಕೆಗಳು ಈಡೇರದಲ್ಲಿ ನಾವು ಉಗ್ರವಾಗಿ ಪ್ರತಿಭಟನೆಯನ್ನು ಮುಂದಿನ ದಿನಮಾನಗಳಲ್ಲಿ ಕೈಗೊಳ್ಳುತ್ತೇವೆ ಎಂದು ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆಯಾಗಿ ಈ ಒಂದು ಹೋರಾಟ ಸಮಿತಿಯ ಪರವಾಗಿ ನಾನು ಹೇಳ್ತಾ ಇದ್ದೀನಿ. ನನ್ನ ಹೆಸರು ಇಬ್ರಾಹಿಂ ಬಿದರ್ಕುಂದಿ ಅಂತ, ನ್ಯಾಷನಲ್ ಫೆಡರೇಷನ್ ಪೋಸ್ಟಲ್ ಎಂಪ್ಲಾಯೀಸ್ ವಿಭಾಗೀಯ ಸೆಕ್ರೆಟರಿ ಆಗಿ ಇಲ್ಲ ಕೆಲಸ ಮಾಡ್ತಾ ಇದ್ದೀನಿ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸ್ವಚ್ಛತಾ ಕಾರ್ಯಕ್ರಮ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸ್ವಚ್ಛತಾ ಕಾರ್ಯಕ್ರಮವನ್ನ ಶ್ರೀಕಾಂತ್ ತಳವಾರ್ ಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದ್ರು. ಹಲವು ಗ್ರಾಮದ ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಕಾರ್ಯಕ್ರಮದಲ್ಲಿ ಅನೇಕ ಜನರಿಗೆ ಎಟಿಎಂ ಕಾರ್ಡ್, ಡೈರಿ ಪುಸ್ತಕ ಮತ್ತು ಕಸದ ಡಬ್ಬಿಯನ್ನ ವಿತರಿಸಲಾಯಿತು.
ನಾಯಿ ಮಾಡಿ ಫೋಟೋ ತಯಾರು ಮಾಡಲಿ. ನಾ ಫೋಟೋ ನಾಯಿ ಮಾಡಿ ಫೋಟೋ ಆಮೇಲೆ ಹಾಕಿ ನಾ ವಿಡಿಯೋ ಮಾಡ್ತೀನಿ ಪೈಲ.
ಶ್ರೀ ಕ್ಷೇತ್ರ ಮಂಜುನಾಥ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಡಿಯಲ್ಲಿ ವರ್ತಿ ಪುನರ್ವಸತಿ ಕೇಂದ್ರದಲ್ಲಿ ಹಿಂದೂ ಮುಸ್ಲಿಂ ಹಾಗೂ ಚರ್ಚುಗಳಲ್ಲಿ ಇವತ್ತಿನ ಸ್ವಚ್ಛತಾ ಕಾರ್ಯಕ್ರಮವನ್ನು ಈ ಧರ್ಮಸ್ಥಳದ ಸಂಸ್ಥೆಯವರು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಎಲ್ಲ ಕಾರ್ಯಕರ್ತರು ಹಾಗೂ ಮಹಿಳೆಯರು ಮತ್ತು ಊರಿನ ಪ್ರಮುಖರು ಎಲ್ಲರೂ ಕೂಡಿ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡುತ್ತಾ, ಈ ಕಾರ್ಯಕ್ರಮ ಒಳ್ಳೆಯ ಉದ್ದೇಶ ಇರುವುದರಿಂದ ಈ ಕಾರ್ಯಕ್ರಮ ನಮ್ಮೂರಿಗೆ ಒಂದು ಒಳ್ಳೆಯ ಕೆಲಸ.
14ನೇ ತಾರೀಕಿನವರೆಗೆ ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಕಾರ್ಯಕರ್ತರು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತೀವಿ. ಪ್ರತಿ ವಲಯವಾರು ವಲಯ ಒಂದು ಸೇವಾ ಪ್ರತಿನಿಧಿಗೆ ಒಂದು ಅಥವಾ ಎರಡು ಕಾರ್ಯಕ್ರಮದಂತೆ ನಾವು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತೀವಿ. ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ GTV news. G ಅಂದ್ರೆ ಇದು ಜೀನಿಯಸ್.
ಇದು GTV ಕನ್ನಡದ ಕೊಡುಗೆ.